ಪರಿಷತ್ತಿನ ಸಭಾಪತಿಗಳು ಮಾನ್ಯ ಶ್ರೀ ಬಸವರಾಜ್ ಎಸ್ ಹೊರಟ್ಟಿ ಸರ್, ಉಳಿದೆಲ್ಲ ಅತಿಥಿ ಮಹೋದಯರು ಸದನದಲ್ಲಿ ಎಚ್ ಕೆ ಪಾಟೀಲ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡ್ ಸಾವಿರದ ಎಂಟರವರೆಗೆ ಸದಸ್ಯರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಸಭಾ ನಾಯಕರಾಗಿ, ಸಚಿವರಾಗಿ ಸದನದಲ್ಲಿ ಎಚ್ ಕೆ ಪಾಟೀಲ್ ಮಾಡಿದಂತಹ ಚರ್ಚೆ, ಮಂಡನೆ, ಭಾಷಣ, ವಿಚಾರ ವಿಮರ್ಶೆಗಳ ಸದನದಲ್ಲಿ ಎಚ್ ಕೆ ಪಾಟೀಲ್ ಐದು ಸಂಪುಟಗಳ ಲೋಕಾರ್ಪಣೆಯನ್ನ ಸಭಾಧ್ಯಕ್ಷ ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಮಾಡಿದ್ದಾರೆ. ಚಪ್ಪಾಳೆ ಸಾಕಾಗಲ್ಲ, ಅವರ ಸಾಧನೆಗೆ ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಮೊದಲ ಪುಸ್ತಕ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ, ಇದರ ಮುನ್ನುಡಿಯನ್ನ ಹಾಗೆ ಬೆನ್ನುಡಿಯನ್ನ ಡಾಕ್ಟರ್ ಬಿ ಎಲ್ ಶಂಕರ್ ಅವರು ರಚಿಸಿದ್ದಾರೆ. ಸಾರ್ವಜನಿಕ ಮಹತ್ವದ ವಿಷಯಗಳು ಭಾಗ ಒಂದು, ಇದರ ಮುನ್ನುಡಿಯನ್ನ ಡಾಕ್ಟರ್ ಚಂದ್ರಶೇಖರ್
ಇಂದು ಆದಂಥ ಸನ್ಮಾನ್ಯ ಕಾನೂನು ಮಂತ್ರಿಗಳಾದ ಎಚ್ ಕೆ ಪಾಟೀಲ್ ಅವರು ಅಂತಂದ್ರೆ ಅನುಭವಿಕರ ಅನುಭವಿಕರೆಲ್ಲರೂ ಸೇರಿ ಅನುಭವದ ಅಡಿಗೆ ಮಾಡಿದ ಸಭೆಗಳೇನಾವೆ, ಆ ಎರಡು ಸಭೆಗಳು ಕೆಲಸ ಮಾಡಿದವರಿದ್ದಾರೆ. ಅವರು ಏನು ಚಿಂತಕರಿದ್ದಾರೆ, ಅವರು ಏನೊಂದು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಏನೊಂದು ಅನುಭವ ಇದೆ, ಆ ಎಲ್ಲ ಅನುಭವ ಸಂಗ್ರಹಿಸಿದ್ರು ಅನ್ನೋದನ್ನ ಇವರೇನು ಸಂಶೋಧಕರ ಒಕ್ಕೂಟದ ಪದಾಧಿಕಾರಿ ಅದನ್ನೆಲ್ಲನೂ ಸಂಗ್ರಹಿಸಿ ಐದು ಸಂಪುಟಗಳಲ್ಲಿ ಅದನ್ನೆಲ್ಲ ಚಿತ್ರಿಸಿ ಸನ್ಮಾನ್ಯ ಎಚ್ ಕೆ ಪಾಟೀಲರಿಗೆ ನಾನು ಈ ಸಭೆಯ ಮುಖಾಂತರ ಎಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಉಸ್ತುವಾರಿ ಸಚಿವರು, ಕಾರ್ಮಿಕ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿದ್ದಾರೆ. ಎಲ್ಲರ ಪರವಾಗಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ. ಮತ್ತು ಅದು ಕೂಡ ಇಲ್ಲಿ ಧಾರವಾಡದಿಂದ ಪ್ರಾರಂಭ ಮಾಡಿದ್ರು. ಹೀಗಾಗಿ ಈ ಸಭೆಗೆ ವಿಶೇಷವಾಗಿ ವಿಧಾನ ಪರಿಷತ್ತಿನಲ್ಲಿ ಕೆಲಸ ಮಾಡಿದಂಥ ಸತ್ಯ ಮಾನ್ಯರ ಸನ್ಮಾನ್ಯರನ್ನು ಇಲ್ಲಿ ಸಭಾಪತಿಗಳು ಕರ್ನಾಟಕ ವಿಧಾನ ಪರಿಷತ್ತು ಅವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಯಾರನ್ನು ನೆನೆಯಲಿ ಅನ್ನುವಂಥ ಕಷ್ಟ ಇದೆ. ಎಲ್ಲರೂ ದೊಡ್ಡವರಿದ್ದಾರೆ, ಯಾರು ಸಣ್ಣವರು ಯಾರೂ ಇಲ್ಲ. ಹೀಗಾಗಿ ನಾನು ಯಾರದು ವಿಶೇಷವಾಗಿ ಯಾರನ್ನು ವೈಯಕ್ತಿಕವಾಗಿ ಮಾತು ಈ ಸಭೆಯೊಳಗೆ ವಿಶೇಷ ಆಹ್ವಾನಿತರಂತ ಕೆಲವರನ್ನ ಆಯೋಜಕರು ಆಹ್ವಾನಿಸಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ನೆನಪು ಮಾಡ್ಕೊಳ್ಳೋದು ಅಂತಂದ್ರೆ ಪ್ರೊಫೆಸರ್ ತೇಜ.
ಹಾಗೆ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರ ಎಲ್ಲ ಹಿತೈಷಿಗಳನ್ನ ಸ್ವಾಗತಿಸಿದಂತ ಹಿರಿಯ ವಕೀಲರು ಮಾನ್ಯ ಶ್ರೀ ಕೆ ವಿ ನಾವಲಗಿಮಠ ಅವರಿಗೆ ಸ್ವಾಗತ. ಅವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಆದ್ಮೇಲೆ ಸದನದಲ್ಲಿ.